ಮಾಟ, ಮಂತ್ರ, ವಾಮಾಚಾರದಂತಹ ಮಹಾಪಾಪ ಮತ್ತೊಂದಿಲ್ಲವೆಂದರೆ ತಪ್ಪಾಗಲಾರ್ದು. ಮಾಟ ಮಂತ್ರ ಮಾಡುವುದು, ಅದನ್ನ ಪ್ರೋತ್ಸಾಹಿಸುವುದು ನಿಷೇಧನೀಯ. ಮಾಟ ಮಂತ್ರ ಮಾಡಿರೋದನ್ನ ತಿಳಿಯೋದಾದ್ರೂ ಹೇಗೆ? ಮಾಟ ಮಂತ್ರದಿಂದ ಮುಕ್ತಿ ಹೊಂದಲು ಯಾವ ದೇವರನ್ನ ಪೂಜಿಸಬೇಕು? ಮಾಟ ಮಂತ್ರ ವಾಮಾಚಾರಕ್ಕೆ ಒಳಗಾದಂತಹ ವ್ಯಕ್ತಿ ಹೇಗಿರ್ತಾನೆ? ಈ ಎಲ್ಲ ಪ್ರಶ್ನೆಗಳು ನಿಮ್ಮ ತಲೆಯಲ್ಲಿರ್ತವೆ ಅಲ್ವಾ? ಬನ್ನಿ, ಈ ಬಗ್ಗೆ ಮಾಹಿತಿಯನ್ನ ತಿಳ್ಕೊಳ್ತಾ ಹೋಗೋಣ. ನಕಾರಾತ್ಮಕ ಹೆಚ್ಚಾಗಿರೋದ್ರಿಂದ ನಮ್ಮ ಕೆಲಸದಲ್ಲಿ, ಮನೆಯಲ್ಲಿ ಪದೇ ಪದೇ ಸಮಸ್ಯೆಗಳು ಎದುರಿಸುತ್ತಲೇ ಇರಬೇಕಾಗತ್ತೆ. ಕೆಲಸವು ಸರಾಗವಾಗಿ ಹೋಗುತ್ತಿರುವಾಗ ಕುಟುಂಬದಲ್ಲಿ ಯಾರಿಗಾದರೂ ಹಠಾತ್ ಅನಾರೋಗ್ಯ ಉಂಟಾಗುವುದು. ಎಷ್ಟೇ ಔಷಧಿಗಳನ್ನು ತೆಗೆದುಕೊಂಡರೂ ಕೂಡ ಅನಾರೋಗ್ಯ ಸರಿ ಹೋಗೋದಿಲ್ಲ. ಮನೆಯಲ್ಲಿ ಈ ರೀತಿ ವಿನಃ ಕಾರಣ ಸಮಸ್ಯೆಗಳು ಎದುರಾಗುತ್ತಿರೋದನ್ನ ಕಂಡು ನಮ್ಮ ಹಿರಿಯರು ವಾಮಾಚಾರ, ಮಾಟ ಮಂತ್ರ ಮಾಡಿಸಬಹುದೆಂದು ಹೇಳುವಂತಹ ಮಾತನ್ನ ಕೂಡ ನೀವು ಕೇಳಿರಬಹುದು. ಆದರೆ ಇತ್ತೀಚಿನ ದಿನಗಳಲ್ಲಿ ಇದನ್ನ ನಂಬುವವರು ಅತಿ ವಿರಳ ನೋಡಿ. ಒಂದು ವೇಳೆ ವಾಮಾಚಾರ, ಮಾಟ ಮಂತ್ರ ಇದ್ದರೂ ಕೂಡ ಅದನ್ನ ಮಾಡುವುದು, ಮಾಡಿಸುವುದು ಮಹಾ ಅಪರಾಧ, ಮಹಾ ಪಾಪವಾಗಿರುತ್ತೆ ಕೂಡ. ಒಬ್ಬರನ್ನೊಬ್ಬರ ಕುಟುಂಬವನ್ನ ಹಾಳು ಮಾಡುವಂತಹ ದುಷ್ಟರಿಂದ ದೂರವಿರಬೇಕು ನೋಡಿ. ಯಾರಾದರೂ ಅಂತಹ ಕೆಲಸಕ್ಕೆ ಕೈ ಹಾಕಿದ್ರೂ ಕೂಡ ಅವರಿಗೆ ಶಿಕ್ಷೆಯನ್ನ ವಿಧಿಸಬೇಕು. ನಿಮಗೂ ಕೂಡ ವಾಮಾಚಾರ, ಮಾಟ ಮಂತ್ರಗಳಿಂದ ಕೆಡುಕಾಗುತ್ತಿದ್ರೆ ಅದರ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ತಿಳ್ಕೊಳ್ಳೋಣ ಬನ್ನಿ. ಹೌದು, ಒಬ್ಬ ವ್ಯಕ್ತಿಯ ಮೇಲೆ ತಾಂತ್ರಿಕತೆಯನ್ನ ನಡೆಸಿದ್ರೆ ಅವನ ಉಸಿರಾಟವು ವೇಗಗೊಳ್ಳುತ್ತದೆ. ಹೌದು, ನೀವು ಚಲನಚಿತ್ರಗಳಲ್ಲಿ ಅಥವಾ ನಿಜ ಜೀವನದಲ್ಲಿ ನಕಾರಾತ್ಮಕ ಶಕ್ತಿಗಳ ಅಡಚಣೆಯಿಂದ ಬಳಲುತ್ತಿರುವಂತಹ ವ್ಯಕ್ತಿಯನ್ನ ಅನೇಕ ಬಾರಿ ನೋಡಿರಬಹುದು. ಅವರ ಭಯಾನಕ ಉಸಿರಾಟದ ಸಮಸ್ಯೆಯಲ್ಲಿ ಉಬ್ಬಸ ಪ್ರಾರಂಭವಾಗುತ್ತದೆ. ಇದನ್ನ ನಕಾರಾತ್ಮಕ ಶಕ್ತಿಯ ತಡೆ ಅಥವಾ ವಾಮಾಚಾರ, ಮಾಟ ಮಂತ್ರದ ಕೈಚಳಕವೆಂದು ಪರಿಗಣಿಸಲಾಗುತ್ತೆ. ಅಂದಹಾಗೆ ದೇವರು ನಮ್ಮ ದೇಹದಲ್ಲಿ ಅನೇಕ ಗುಣಗಳನ್ನ ಕೊಟ್ಟಿರ್ತಾನೆ. ದೇಹದ ಮೇಲೆ ಯಾವುದೇ ರೀತಿಯ ಬಾಹ್ಯ ದಾಳಿ ಇದ್ರೆ ಕೂಡ ದೇಹವು ಅದನ್ನ ವಿರೋಧಿಸುತ್ತದೆ ನೋಡಿ. ದೇಹದಲ್ಲಿ ಯಾವುದೇ ಕಾಯಿಲೆ ಇದ್ರೆ ದೇಹವು ಪ್ರತಿರೋಧಿಸಲು ಪ್ರಾರಂಭವಾಗುತ್ತದೆ. ಆದರೆ ಇನ್ನೊಬ್ಬರ ಮೇಲೆ ಮ್ಯಾಜಿಕ್ ಅಥವಾ ತಾಂತ್ರಿಕ ಶಕ್ತಿಯನ್ನ ಬಳಸಿದ್ರೆ ದೇಹವು ಅದನ್ನು ತನ್ನ ಶಕ್ತಿ ಇರುವವರೆಗೂ ಕೂಡ ಎದುರಿಸುತ್ತದೆ. ಆದರೆ ಆ ವ್ಯಕ್ತಿಯಲ್ಲಿನ ಶಕ್ತಿಗಿಂತ ಅದರ ಪ್ರಾಬಲ್ಯ ಹೆಚ್ಚಾದಾಗ ಅದರ ಪರಿಣಾಮವೂ ಕೂಡ ತುಂಬಾ ಪ್ರಬಲವಾಗಿರುತ್ತೆ ಮತ್ತು ಆ ವ್ಯಕ್ತಿಯ ರಕ್ತದೊತ್ತಡ ಹೆಚ್ಚಾಗುತ್ತದೆ ಹಾಗೂ ಇದು ನಾಡಿನ ವೇಗವನ್ನ ಕೂಡ ಹೆಚ್ಚಿಸುತ್ತದೆ ನೋಡಿ. ಹೌದು, ದುಷ್ಟ ಶಕ್ತಿಗಳು ರಾತ್ರಿಯಲ್ಲಿ ಸಂಪೂರ್ಣವಾಗಿ ಸಕ್ರಿಯವಾಗಿರುತ್ತವೆ. ತಾಂತ್ರಿಕ ಸಮಯ ಮತ್ತು ತಾಂತ್ರಿಕ ಕ್ರಿಯಾಗಳಿಗೆ ರಾತ್ರಿ ಸಮಯವನ್ನು ಹೆಚ್ಚು ಸೂಕ್ತವೆಂದು ಪರಿಗಣಿಸಲು ಇದು ಕಾರಣವಾಗಿದೆ.
ನಂತರ ಆ ಶಕ್ತಿಯು ತನ್ನ ಗುರಿಯ ಮೇಲೆ ಪ್ರಾಬಲ್ಯ ಸಾಧಿಸಲು ಆರಂಭಿಸುತ್ತದೆ. ಅಂತಹ ಪರಿಸ್ಥಿತಿಯಲ್ಲಿ ಯಾರ ಮೇಲೆ ತಂತ್ರಗಳ ಪ್ರಯೋಗವಾಗಿರುತ್ತದೆಯೋ ಆ ವ್ಯಕ್ತಿಯು ನಿದ್ದೆ ಮಾಡುತ್ತಿದ್ರೆ ಅವನು ಇದ್ದಕ್ಕಿದ್ದ ಹಾಗೆ ಕಿರುಚುತ್ತಾ ಎಚ್ಚರಗೊಳ್ಳುತ್ತಾನೆ. ನಂತರ ಅವನು ಭಯಾನಕ ಕನಸುಗಳನ್ನು ಹೊಂದಲು ಪ್ರಾರಂಭಿಸುತ್ತಾನೆ. ಆದರೆ ಪದೇ ಪದೇ ನೀವು ಇಂತಹ ಕನಸುಗಳನ್ನು ಕಾಣುತ್ತಿದ್ರೆ ಇದರ ಬಗ್ಗೆ ಹೆಚ್ಚು ಜಾಗರೂಕರಾಗಿರಬೇಕು. ಈ ಕನಸುಗಳನ್ನು ಎಂದಿಗೂ ಕೂಡ ನಿರ್ಲಕ್ಷಿಸಲು ಹೋಗದಿರಿ. ಹೌದು, ಒಬ್ಬ ವ್ಯಕ್ತಿಯ ಮೇಲೆ ತಂತ್ರವನ್ನ ಬಳಸಿದ್ರೆ ಆ ವ್ಯಕ್ತಿಯು ದೈಹಿಕ ಮತ್ತು ಮಾನಸಿಕ ಹಾನಿಯನ್ನ ಅನುಭವಿಸಲು ಪ್ರಾರಂಭಿಸುತ್ತಾನೆ ಎಂದು ಹೇಳಲಾಗುತ್ತೆ. ಅವರ ಆಲೋಚನೆಗಳು ಇದ್ದಕ್ಕಿದ್ದಂತೆ ಅಲೆದಾಡಲು ಪ್ರಾರಂಭವಾಗುತ್ತದೆ ಅಥವಾ ಅವರು ಸಾರ್ವಕಾಲಿಕ ದೌರ್ಬಲ್ಯವನ್ನ ಅನುಭವಿಸಬೇಕಾಗುತ್ತದೆ. ತಂತ್ರದ ಪ್ರಯೋಗದಿಂದ ವ್ಯಕ್ತಿಯ ನೈಜ ವ್ಯಕ್ತಿತ್ವ ನಾಶವಾಗುತ್ತದೆ ನೋಡಿ. ಈ ಕಾರಣದಿಂದಾಗಿ ಅವನ ದೈಹಿಕ ಮತ್ತು ಮಾನಸಿಕ ಸ್ಥಿತಿಯು ಹಾನಿಗೊಳಗಾಗುತ್ತದೆ ಮತ್ತು ಈ ರೀತಿಯಾಗಿ ವ್ಯಕ್ತಿಯು ದುರ್ಬಲನಾಗಲು ಪ್ರಾರಂಭಿಸುತ್ತಾನೆ. ಇನ್ನು ತಂತ್ರವಿದ್ಯೆ ಪ್ರಾರಂಭವಾಗಿದ್ದಾದರೂ ಹೇಗೆ ಅಂತ ನೋಡೋದಾದ್ರೆ, ಸನಾತನ ಧರ್ಮದಲ್ಲಿ ಇಂತಹ ಅನೇಕ ಮಂತ್ರಗಳು ಮತ್ತು ಪೂಜಾ ವಿಧಾನಗಳಿಗೆ ಎಂದು ನಿಮ್ಮ ಮನಸ್ಸಿನಲ್ಲಿ ಪ್ರಶ್ನೆಗಳು ಉದ್ಭವಿಸಬಹುದು. ಸನಾತನ ಧರ್ಮದಲ್ಲಿ ಇಂತಹ ಅನೇಕ ಮಂತ್ರಗಳು ಮತ್ತು ಪೂಜಾ ವಿಧಾನಗಳಿವೆ ಎಂದು ನಿಮ್ಮ ಮನಸ್ಸಿನಲ್ಲಿ ಪ್ರಶ್ನೆಗಳು ಉದ್ಭವಿಸಬಹುದು. ಅದರಿಂದ ನೀವು ಬಯಸಿದ ಫಲವನ್ನ ಪಡೆಯಬಹುದು. ಸಕಾರಾತ್ಮಕ ಶಕ್ತಿಗಳ ಹರಿವು ಇರುವಂತಹ ಪರಿಸ್ಥಿತಿಯಲ್ಲಿ ತಂತ್ರದ ಅವಶ್ಯಕತೆ ಏಕೆ ಉದ್ಭವಿಸಿತು? ಉತ್ತಮ ಗುಣವುಳ್ಳ ವ್ಯಕ್ತಿಯು ದೇವರ ಬಳಿ ದೇವರೇ ನನ್ನ ಇಚ್ಛೆಯಿಂದ ಪೂರೈಸು ಎಂದು ಬೇಡಿಕೊಳ್ತಾನೆ. ಆದರೆ ತಂತ್ರ ಸಾಧನೆಯಲ್ಲಿ ತೊಡಗಿರುವವರು ದೇವರನ್ನ ಒಲಿಸಿಕೊಳ್ಳಲು ಬಲವಂತವಾಗಿ ತಮ್ಮ ಪ್ರಾಬಲ್ಯವನ್ನ ಸಾಧಿಸುತ್ತಾರೆ. ದೇವರು ಅವರ ಪ್ರಾರ್ಥನೆಯನ್ನ ಬಲವಂತವಾಗಿ ಸ್ವೀಕರಿಸುವಂತೆ ಮಾಡ್ತಾನೆ. ಮನುಷ್ಯನು ಆಸೆಗಳನ್ನ ಈಡೇರಿಸಿಕೊಳ್ಳುವ ಸಲುವಾಗಿ ತಂತ್ರ ಶಕ್ತಿಯನ್ನ ಆರಂಭಿಸ್ತಾನೆ ನೋಡಿ. ಹೌದು, ಇನ್ನು ಆರಾಧಕರು ಅದನ್ನ ಒತ್ತಾಯಿಸೋದಿಲ್ಲ ನೋಡಿ. ಹೌದು, ಯಾರೊಬ್ಬರ ಮೇಲೆ ಮಾಟ ಮಂತ್ರ ಮಾಡಿದರೆ ಅದು ವಿಫಲವಾಗೋದಿಲ್ಲ ಎಂಬ ನಂಬಿಕೆ ನಮ್ಮ ಸಮಾಜದಲ್ಲಿದೆ. ಆದರೆ ಮಾಟ ಮಂತ್ರದ ಶಕ್ತಿಯನ್ನ ನಾವು ಈ ದೇವರುಗಳ ಆರಾಧನೆಯಿಂದ, ಪೂಜೆಯಿಂದ ನಿಯಂತ್ರಿಸಬಹುದು. ನಮ್ಮಲ್ಲಿನ ಸಕಾರಾತ್ಮಕ ಶಕ್ತಿಯು ಆ ನಕಾರಾತ್ಮಕ ಶಕ್ತಿಯ ವಿರುದ್ಧ ಹೋರಾಡುವಂತೆ ಮಾಡಬಹುದು. ನಕಾರಾತ್ಮಕ ಶಕ್ತಿಯ ವಿರುದ್ಧ ಹೋರಾಡಲು ನಾವು ಭಗವಾನ್ ಶಿವನನ್ನ, ಹನುಮಂತನನ್ನ ಮತ್ತು ಕಾಳಿ ದೇವಿಯನ್ನ ಪೂಜಿಸಲೇಬೇಕು. ಆಗ ಮಾಟ ಮಾಂತ್ರಿಕನ ಶಕ್ತಿಯನ್ನ ನಿರ್ನಾಮ ಮಾಡಬಹುದು. ಹೌದು, ಯಾರಾದರೂ ಮಾಟ ಮಂತ್ರ ತಂತ್ರಗಳನ್ನ ಬಳಸಿದ್ರೆ ಅದನ್ನ ಬಹಳ ಸುಲಭವಾಗಿ ತಿಳಿಯಬಹುದು. ಇದಕ್ಕಾಗಿ ರಾತ್ರಿಯಲ್ಲಿ ಹಾಸಿಗೆಯ ಕೆಳಗೆ ಒಂದು ಗಾಜಿನ ಲೋಟದಲ್ಲಿ ಅಥವಾ ಪಾತ್ರೆಯಲ್ಲಿ ನೀರನ್ನ ತುಂಬಿಸಿಟ್ಟು ಮನದಲ್ಲಿ ದೇವರನ್ನ ನೆನೆದು ತನ್ನಲ್ಲಿ ನಕಾರಾತ್ಮಕ ಶಕ್ತಿಯ ಪ್ರಾಬಲ್ಯವಿದ್ರೆ ಅದು ತಿಳಿಯುವಂತೆ ಮಾಡು ಎಂದು ಬೇಡಿಕೊಂಡು ಮಲಗಿ. ಇದರಿಂದ ನಿಮ್ಮಲ್ಲಿರುವಂತಹ ನಕಾರಾತ್ಮಕ ಶಕ್ತಿಯ ಹರಿವು ಬಹುಬೇಗ ದೂರವಾಗುತ್ತದೆ. ಒಂದು ವೇಳೆ ನೀವು ತುಂಬಿಸಿಟ್ಟಂತಹ ನೀರು ಕಡಿಮೆಯಾಗಿದ್ರೆ ನಿಮ್ಮ ಮೇಲೆ ಮಾಟ ಮಂತ್ರ ಮಾಡಿದ್ದಾರೆಂಬುದನ್ನು ಅರ್ಥ ಮಾಡಿಕೊಳ್ಳಬಹುದು.
ಹೌದು, ನೀರಿಟ್ಟು ಮಲಗಿದ ಮರುದಿನ ಬೆಳಗ್ಗೆ ಬೇಗನೆ ಎದ್ದು ಮೊದಲು ಆ ನೀರನ್ನ ಒಂದು ಗಿಡದಲ್ಲಿ ಹಾಕಿ. ಈ ಪ್ರಕ್ರಿಯೆಯನ್ನ 8 ದಿನಗಳವರೆಗೆ ನಿರಂತರವಾಗಿ ಮಾಡಲೇಬೇಕೆನ್ನೋದನ್ನ ನೆನಪಿಟ್ಟುಕೊಳ್ಬೇಕು. ವ್ಯಕ್ತಿಯ ಮೇಲೆ ತಾಂತ್ರಿಕ ಪ್ರಯೋಗವಾಗಿದ್ರೆ ಆ ಸಸ್ಯವು ಅದನ್ನ ಹೀರಿಕೊಳ್ಳುತ್ತದೆ ಎಂದು ಹೇಳಲಾಗುತ್ತೆ ನೋಡಿ. ಇನ್ನು ಮಾಟ ಮಂತ್ರ ಆ ವ್ಯಕ್ತಿಯ ಮೇಲೆ ಈಗಾಗಲೇ ಗಾಢ ಪರಿಣಾಮ ಬೀರಿದ್ರೆ ಆ ಗಿಡವು 3ರಿಂದ 4 ದಿನಗಳಲ್ಲಿ ಒಣಗಿ ಹೋಗಲು ಪ್ರಾರಂಭವಾಗುತ್ತದೆ. ಹೌದು, ಭಗವಾನ್ ಶಿವನು ಶುಭ ಕಾರ್ಯಗಳಿಗೆ 80% ತಂತ್ರ ಶಕ್ತಿಗಳನ್ನು ರಚಿಸಿದವನು. ಇನ್ನು 20% ಕಾಳಿ ಮಾತೆಯು ಕೂಡ ಸೃಷ್ಟಿಸಿದವಳು ಎನ್ನುವ ಉಲ್ಲೇಖವಿದೆ. ಸ್ವಾರ್ಥಿ ಜನರು ಶುಭ ಕಾರ್ಯಗಳಿಗೆ ಬಳಸಿದಂತಹ ಈ ಎರಡೂ ಭಾಗವನ್ನ ಒಟ್ಟುಗೂಡಿಸಿದರು. ನಂತರ ಇದು ಭಯಾನಕ black majic ಆಗಿ ಮಾರ್ಪಟ್ಟಿತು. ಆದರೂ ಕೂಡ ದುಷ್ಟ ಶಕ್ತಿಗಳು ಮಾಡುವಂತಹ ತಪ್ಪುಗಳಿಂದಾಗಿ ವ್ಯಕ್ತಿಯೇ ನಾಶವಾಗಬಹುದು. ಆದ್ದರಿಂದ ಇದನ್ನ ನಿಷೇಧಗೊಳಿಸಲಾಗಿದೆ.